ಎಲ್ಲರಿಗೂ ನಮಸ್ಕಾರ. ಇದನ್ನು ಸೌತೆ ಬೀಜ ಅಂತ ಕರಿತೀವಿ. ಇದನ್ನು ನಮ್ಮ ಅತ್ತಿಗೆ ಕಳಿಸ್ಕೊಟ್ಟಿದ್ದಾರೆ. ಅವ್ರ ಮನೇಲಿದ್ದಾಗ ಫ್ರೀ ಟೈಮಲ್ಲಿ ಮಾಡಿದ್ದಾರೆ. ಇದನ್ನು ಮೈದಾ ಹಿಟ್ಟು, ರವೆ, ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಇರುತ್ತೆ. ಮನೇಲೇ ಮಾಡೋ ಅಂಥದ್ದು ಇದು. ಇದರಲ್ಲಿ ಉಪ್ಪಿಟ್ಟು ಹೇಗೆ ಮಾಡೋದು ನೋಡೋಣ ಬನ್ನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ, ಮೆಣಸಿನಕಾಯಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಮಿಕ್ಸ್ ತರಕಾರಿ, ಕ್ಯಾರೆಟ್, ಬೀನ್ಸ್ ಮತ್ತು ಆಲೂಗಡ್ಡೆ ಹಾಕಿದ್ದೀನಿ ನಾನು. ತರಕಾರಿನೆಲ್ಲ ಒಂದು ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಬಿಡಬೇಕು. ಸ್ವಲ್ಪ ಬೆಂದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. 4 ಗ್ಲಾಸ್ ನೀರು ಹಾಕಬೇಕು. ನಾನು ಇದರಲ್ಲಿ 2 ಗ್ಲಾಸ್ ಸೌತೆ ಬೀಜ ತೊಗೊಂಡಿದ್ದೀನಿ. ಹಾಗೆ ನೀವು 4 ಗ್ಲಾಸ್ನ ನೀರು ತೊಗೋಬೇಕು. ಒಂದು 2 ಎಲೆಗಳು ಪುದೀನ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿ ಬರಬೇಕು. ಆ ನೀರೆಲ್ಲ ಒಂದು ಕುದಿ ಬಂದ ಮೇಲೆ ನಾವು ಮಾಡಿಟ್ಕೊಂಡಿದ್ದೀವಲ್ಲ ಸೌತೆ ಬೀಜನ, ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ರೆ ನಮ್ಮ ಸೌತೆ ಬೀಜದ ಉಪ್ಪಿಟ್ಟು ರೆಡಿ. ನಾನು ಈ ರೀತಿ ಸ್ನ್ಯಾಕ್ಸ್ ಜೊತೇಲಿ ಸರ್ವಿಂಗ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಟೊಮೆಟೊ ಚಟ್ನಿ ಮಾಡಿದರು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಬಿಸಿ ಇರುವಾಗಲೇ ತಿಂದರೆ ಒಳ್ಳೆ ರುಚಿ ಇರುತ್ತೆ. ಅಜ್ಜಿ ಮೊಮ್ಮಗ ಟೇಸ್ಟ್ ನೋಡ್ತಿದ್ದಾರೆ. ಇಬ್ಬರು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದ್ರು. ಈ ಸೌತೆ ಬೀಜದಲ್ಲಿ ಉಪ್ಪಿಟ್ಟು ಮಾತ್ರ ಅಲ್ಲ, ನಾವು ಪಾಯಸ ಕೂಡ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.